ಆ ಅಮ್ಮನ ಮಗಳಾಗಿರ್ತಕ್ಕಂಥ ಪಲ್ವಿ ಅವ್ರದ್ದು ಇವತ್ತ ಕುಬ್ಸೋದ್ ಕಾರಣ ಐತಿ.
ಹಾ
ಹಾ ಗಾಂಡಿ ಯಾವ ಗೊತ್ತೆ ಅಪ್ಪಾಜಿ?
ಯಾರ ಜೋಡಿ ಮತ್ತ ಅದ ಹೆಂಗ
ಅವ ಪ್ರಶ್ನೆ ಕೇಳೋದು ಬರೋಬ್ಬರಿನ.
ಹೆಂಗ?
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನು ಅಣ್ಣ ಎಷ್ಟು ಬೇರೆ ಯೋ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕೆ ಹೊಳೆ ಸಾಲ ಬಂದು ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ ನಮ್ಮ ಕಡೆ ಗಜಮ ಅಂದ್ರೆ ಬೇರೆ. ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕೆ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ ಹ್ಮ್ ಹ್ಮ್ ಹ್ಮ್
ಈಗ ಗಜಮ ಬೇರೆ ಆಗೈತೆ ಅದು. ಹಾ ಕುಂದ್ರಿ, ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ ನಾ. ಅಣ್ಣ ಕಳಿಸಿದ್ರೆ ಭಾಳ ಚಲೋ ಅದಪ್ಪ. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ ಆಗಲ್ಲ ಬಿಡು ಬಾ.
ಹಾ ನಾನು ಬರ್ತೀನಿ ಬಾ. ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊಂಡು ಓ ಬೇ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಅವ್ರ ಏ ಕಳಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಕರ್ಕೊ.
ಯಾರು ಯಾರದು? ಏನು ಗಾಂಭೀರ್ಯ ಕಾಕ ಕುಂದ್ರ, ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ.
ಹಾ ಬಾ.
I can't believe this. ಅಲ್ಲ ಏ ಉದಾಹರಣೆ ಮಾಡ್ರಿ, ಎಲ್ಲ ಮಿಲಿ ಅದಾಳ. ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ.
ಇನ್ನೇ ಉಣ್ಣೆ ಹುಟ್ಟೇ ಇಲ್ಲ.
ಸರಿ, ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ ಅವ್ರ ಹೆಸರು
ಯಾವ ಕೇಳ ನಿಮ್ಮ ಲವರ್ನ ಹೆಸರು?
ಸ್ವಲ್ಪ ಇದಕ್ಕ ಸರ್.
ಈ ಬ ಬಡಿಗೆರ ಮೊಳೇಸಿ,
ಹಾ ಬಡಿಗೇರ್ ಯಾರ?
ಬಡಿಗೆರ ಮೊಳೇಶ್ ಮಾಮ.
ಹಾ ಇವರು ಬಡಿಗೇರ್ ಮೌಳೇಶ್ ಮಾಮ,
ಹಾ ಆ ನಿನಗ
ನನ್ನ ಕಾಕ ಚಿಗ.
ನಾ ಆಗಲೇ ಕೆಲಸ ಗಿಡ್ತು.
ಅಂದ್ರೇನು ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನಲ್ಲಿ ಅದಕ್ಕೆ ಹಂಗ ನಿನ್ನ ವಿಚಾರ?
ಹಾ ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ,
ಹಾ ಲವ್ ಮಾಡೀನಿ, ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ, ನಮ್ಮ ಮೌನೇಶ್ ಕಾಕನ್ ನೀನು ಬಾಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ ಹಾ ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದಿನ ಬರ್ರಿ ಮಮ್ಮಿ.
ಹಾ ಊರ್ ಮಂದಿನ ಕರಿ, ನಾ ಬಸರದಿ ಬೈ ಬಸರದಿ ಬೈ.
ಮತ್ ನೀ ಅನ್ಕೊಂದಿಲ್ಲ
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ,
ಅಲ್ಲ, ನೀ ಅನ್ಕೊಂದಿ ಮತ್ ನಮ್ಮ ಹ್ಞೂ ನಾ ಬಸರದ ನಮ್ಮ
ನೀನೀಗ ಬಸರದಿ ಯಾರಿಗೆ?
ಬಡಿಗೆರ ಮೌನೇಶ್ ಮಾಮ.
ಮೈಲಾರದ ಇಡೀ ಊರ್ ಮಂದಿನೇ ಇಲ್ಲೈತೆ. ಇನ್ಯಾರ ಕರ್ತಾರ ಇವ್ರು? ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೆಯಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲಿ ಐತಿ, ಲವ್ ಆಗೈತಿ, ಬಸರಾಗೈತಿ, ನೀವು ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ. ಈಗ
ಅಲ್ಲ, ಮತ್ ಕುಬ್ಸ
ಕಾಕ ನಿನ್ನ ಇವತ್ತ ಕಾಟುತ್ತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ನಮ್ಮ ಕುಬ್ಸದ ಕಾರಣಕ್ಕೆ ಬಂದಿಲ್ಲ.
ಈಗ ನೀ ಬಸರದಿ ಯಾರಿಗೆ
ನಾ ಬಸರದೀನಿ. ಮಾ ಅನ್ಕೋ ಅಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನ್ನಟ್ಟೆ. ಈಗ ನೀ ಬಸರದಿ, ಆದ್ರೆ ಬೆಂಕಿ ಬಿಡೋಕಾಕ ನೀ.
ನಾ ಬಸರದಿ. ಯಾಕ?
ಅವನು ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರೆ ಬರೀ ಕಣ್ಣಾಗ ಕೆಲಸ ಮಾಡಿದ್ನಲ್ಲ ತಿನ್ನ. ಈಗ ನೀ ಬಸರದಿ.
ಮಮ್ಮಿ, ಮತ್ ನನಗೆ ಉಂಡಿ ಹೂವ
ಆ ಉಂಡಿ ಉಂಡಿ ಬೇ ಮುಂಜಾನೆ ಬಿಸಿಗುನಿ ಐದು ಗಂಟೆಗೆ ಚಲೋ ಉಂಡಿ ದಾರಿಗೆ.
ಎಲ್ಲೆ?
ಓಕೆ, ಈಗ ನೀ ಬಸರದಿ.
ಆ ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ.
ಹ್ಮ್, ಮುಂಜಾನೆ ಇರುತ್ತ ಉಪ್ಪಿನಕಾಯಿ ಉಪ್ಪಿನಕಾಯಿ ಏನೇ ಅಂತ. ಈಗ ನೀ ಬಸರದಿ, ಊರು ಎಲ್ಲ ತಾಯಂದ್ರ ಕೂಡ್ಯಾರ.
ನಾ ಬಸರದಿ. ನಾ ಬಸರದಿ ಹೂ ಇನ್ಬಾರ್ದು.
ಅವಿ ಮೇಲ್ಕ ಡಾಕ್ಟರ್ ಏನ್ ಹೇಳ್ಯಾರ?
ಆ ಸಾವಕಾಶ ಆರಾಮ ಕೇಳ.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ.
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ.
ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಏ ಹೋಗವ, ನಾವು ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರೆ ನಡೆದೈತಿ, ಈಗ ಹಾಡ್ ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಹಾ, ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಶೋಭಾನ್ ಪದ ಹಾಡ್ಬೇಕು ಬಾ.
ಅಲ್ವಾ? ಗದ್ಲ ಹಿಡಿಸಿ ಒಡ್ಡು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರೋ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಶೋಭನ ಪದ ಯಾರು ಹಾಡ್ತಿರುವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ.
ಇನ್ನು ಕಮಿಟಿ ನನಗೆ ಬೆನ್ನ ಹತ್ಬೇಕು. ಒಂದು ತೊಲೆ ಬಂಗಾರ ಯಾರು ಶೋಭನ ಪದ ಹಾಡ್ತೀರ ಅವರಿಗೆ? ನಾ ಹಾಡ್ಲ?
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಅದ ಹನ್ನೆರಡು ಮಾಡಿದ್ರ ಅವ್ರು ಹಂಗ ಚಂದಿದ್ದು. ನಮ್ಮ ಹುಡುಗರು ಖುಷಿ ಹಚ್ಚಾದಂಗ ಹಂಗ ಮಾಡೋದು.
ಹಾ, ನಾ ನಮ್ಮವ್ವ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರೆ ಮತ್ತೆ ನೀ ಅವ್ನ್ ನೋಡ್ತೀಯ ಕಾಕನ?
ಹಾ.
ಹಾ, ಇನ್ನೊಂದು ಹುಡುಕ್ರಿ ಅಣ್ಣ.
ಹಾ.
ಹಾ, ತಮ್ಮರಿ.
ಹಾ.
ಅಯ್ಯೋ ಬಾಡಿ ಹೋದ ಪುಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ, ಯಾರು ಸಿಂಗಲ್. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು. ಹೆಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ. ಅಯ್ಯ ಸೋರ ಅಣ್ಣ ನೀನು ಹಿಂಗ್ಯಾಕೆ ಮಾಡ್ತೀನಿ?
ಹೇಯ್,
ಹಾ, ಇವತ್ತು ಮನೆಗೆ ಹೋಗ ಇವತ್ತು ಅಲ್ಲ ಮೌನೇಶ್ ಸಾಬ್ ಕಾಕ ಬೆಳತನ ಮಕ್ಕೊಳದಲ್ಲ, ಸಾಧನೆ ಮಾಡಿಬಿಟ್ಟನೆ ಇವತ್ತು.
ನಮ್ಮವ್ವ ಸೋ ಅಂತಾಳ. ಹಾ ತಡಿ ತಡಿ, ಯಾಕ?
ಹಾ ನಮಸ್ಕಾರ ರೀ. ಆದ್ರ ಒಂದ್ ಮೇಂಟೈನ್ ಮಾಡ್ರಿ, ಸಾವಿರ ಇದ್ರಿ ಅಲ್ಲೇ ಇರಲ್ಲ. ನೀ ಸಾವಿರ ಮೇಂಟೈನ್ ಮಾಡೋದ, ಇದು ಒಂದು ಮೇಂಟೈನ್ ಮಾಡಕ್ ನೀ.
ಆ ಅಲ್ಲ ನೀವು ಹಾ ಹಾಕ್ತೀವಿ, ನಿಮ್ಮ ಹುಡುಗರು ಸೋ ಅನ್ಬೇಕು.
ಈಗ ಮಾಲಿ ಹಾಕ್ತೇವ ಅಲ್ಲ? ಹಾ ನಾ ಅನಿಸ್ತೀನಲ್ಲ, ನಮ್ಮ ಹುಡ್ರು ಎಂತದಕ್ಕೆ ಭಾಳ ಚೆನ್ನಾರ.
ಹಾ
ಸೊ ಅನ್ರಿಪ್ಪ ಒಮ್ಮೆ.
ಮಮ್ಮಿ
ಆ ಏನು ಕಂಠ, ಏನು ಕಂಠ.
ಅಯ್ಯೋ
ಏ ಶಾಂತಿ ಇನ್ನೂ ಇಲ್ಲ. ಹಾ
ಮಮ್ಮಿ ಹಾಕ್ತೀನಿ ನೋಡು.
ಯಾಕ ಮಮ್ಮಿ ಕೇಳ್ಯಾನ ಎಲ್ಲ ಹಾಕ್ ಸರಳ. ಆ ಕಾಕ ಈಗ ನೀ ಹಾಕ ನಿನ್ನ ಪಾಳೆ, ಆದ್ರೂ ಬೆಂಕಿ ಬಿಡಕ್ ಹಾಕನಿ. ಈಗ ಮೌನೇಶ್ ಕಾಕಂದ್ ಹೆಸರು ಹೇಳು ಒಡಪಿಟ್ಟು.
ಹಾ
ಹೌದು
ಬ್ಯಾಡ ಅಂದೆ.
ಅಣ್ಣ, ಒಡಪ ಇಡೋಕ್ ಹೋದಿಲ್ರಿ, ಒಡಪಿಟ್ರ ಪಗಾರ ಇಲ್ಲ ಅಂದ್ರಿಲ್ಲ. ಹಾ ಪಟ್ನ.
ಹಾ ಸೇವ ಹೇಳ್ತೀನಿ ನೋಡು.
ಅಯ್ಯಯ್ಯೋ ಅವನ ಮಗಳಿಗೆ ಕೊಂದ್ರ ನೀನ ಚಿಗವ ಹೇಳ
ನಾಚಿಕೆ ಆಗತ್ ನಂಗೆ,
ನಾಚ ಅಯ್ಯ ಮತ್ತ
ನಂಗೆ ನಾಚಿಕೆ ಅನ್ಸುತ್ತೆ ಮಾಮ.
ಇದನ್ನ ಮಾಡುವಾಗ ಅಂದ್ರ ಸೀರೆ ಕಾರಣಕ್ಕೆ ಬಂದಿಲ್ಲ ಅದಕ್ಕೆ ಹೇಳ ಬಡನ ಹೇಳ.
ಆ ಸೂಟು ಬೂಟು ಹಾಕಿರ್ಬೇಕು, ಸೂಟು ಬೂಟು ಹಾಕಿರ್ಬೇಕು, ಕೈಯಾಗ ಪೇಪರ್ ಹಿಡಿದಿರ್ಬೇಕು, ಕುರ್
ಅಯ್ಯೋ ಅವ ಯಾವ್ದು ಇಂಗ್ಲೀಷ್ ಕನ್ನಡ
ಕುರ್ಚೆ ಮೇಲೆ ಕುಂತಿರ್ಬೇಕು,
ಪ್ಲಾಸ್ಟಿಕ್ ಕ್ಯಾಬಣ
ಧಾರವಾಡಕ್ಕೆ ನೋಡಿರ್ಬೇಕು, ಹುಬ್ಬಳ್ಳಿಕ್ಕೆ ಬಿಟ್ಟಿರ್ಬೇಕು. ಗಜೇಂದ್ರಗಡ
ಗಜೇಂದ್ರ ಗಡದಕ್ಕಿನ ಬಂಕ್ ಮಾಡಿರ್ಬೇಕು.
ಮೌನೇಶ್ ಮಾಮ.
ಕಾಕ ಈಗ ನೀ ಹೇಳ, ಒಡಪಿಟ್ಟು ಹೇಳ. ಆಕಿದ ಹೆಸರು ಪಲ್ವಿ.
ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಹಗ್ಗಲ್ಲೇ ಹೊಡೆದ್ರೆ ಮಗ್ಲು ಬರ್ತಾಳ ಪಲ್ವಿ. ಹಿಂಗ ಮಗ್ಲು ಬಂದ್ ಬಂದ ಗದ್ಲಾಗೈತಿ. ಏ ಅದ ಆಗೈತೆ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸೋದ್ ಕಾರಣ ಎಲ್ಲರೂ ನಮ್ಮ ಹುಡುಗರು ಸೋ ಅಂತೀರಿ.
ಹಾ ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ
ನೆಲವಿನ ಮ್ಯಾಗಿನ ಮಸರ,
ಸೊ ಅಂದೆ ನಮ್ಮ ಗಂಡ್ಮಕ್ಳು ಬಾಳ ಇಲ್ಲಿಗೆ ಬಂದ್ರು.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ
ನೆಲವಿನ ಮ್ಯಾಗಿನ ಮಸರ, ಕೆಳಗ ಬಿದ್ದರ ಕೆಸರ,
ನಮ್ಮವ್ವ
ಎಲ್ಲವನ ಮಗಳ ಪಲ್ವಿ ಆಗ್ಯಾಡ್ರಿ ಬಸರ. ಸೊ ಇನ್ನೊಮ್ಮೆ ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಡ್ರಿ ಬಸರ.
ಎಷ್ಟು ಜಲ್ದಿ ಕಲಿಸಿ ನೀನು.
ಏ ನಾವು ನೋಡ್ರಿ ಪುಲ್ಸ್ ಬಿಡು ಪಾಯ್ಜಿ, ಇನ್ನೊಂದ್ ದಿನಕ್ಕೆ ಮತ್ತೆ ಸಿಕ್ಸಿ ಸಿಕ್ಸಿ ಬರ್ತೀಗ. ಇನ್ನೊಂದ್ ಹೇಳ, ಗಿಡದ ಮ್ಯಾಗಿನ ಹಣ್ಣ.
ಹಾ. ಏಯ್ ತಡಿ ತಡಿ, ನಮ್ಮ ಹೆಣ್ಮಕ್ಳು ಅನ್ಬೇಕೀಗ ನೋ ಇಲ್ಲ. ಅಯ್ಯೋ.
ಆ ಅಣ್ಣ ಲವ್ you.
ಹಾ.
ಗಿಡದ ಮ್ಯಾಗಿ ಅಣ್ಣ ನೀವೆಲ್ಲರೂ ಸುಮ್ಮನೆ
ಏ ಅನ್ಬೇಕು, ಮರ್ಯಾದೆ ಮರ್ಯಾದೆ.
ಐತೆ ನಿಂಗ ಇದ್ರ ಹೆಂಗ ಯಾಕೆ ಹಾಕಿದ್ ಗಾದ್ಲ
ಮಾಮ ನಾವು.
ಮಾಮ. ಏ ನೀ ಮೌನ ಮಗ್ಳು ಗಂಡ ಇಟ್ಕೊಂಡು ಮಾಮ ಅತ್ತಲ್ಲ, ಮಾತು ಹಿಡಿದು ಕಟ್ದಾನವ ನಿನ್ನ. ಏನ್ ಕಲಿಸು ಅಣ್ಣ ನೀ. ಎಲ್ಲರಿಗೂ ಮಾಮ ಅಂದ್ರೆ ನೋಡಲ್ಲ, ಗಂಡ ಇದ್ರು ಮಗಲ್ದಾರಿಗೆ ಮಾಮ ಅನ್ನೋದು ಆಟ ಇಲ್ಲ. ಏನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಅವ ಇರ್ಲಾರ್ದಾಗ ಫೋನ್ ಮಾಡಿ. ಅಂದ್ರ ಈ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಯಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ. ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಹಾ.
ಹಾ, ಗಿಡದ ಮ್ಯಾಗಿನ ಹಣ್ಣ.
ಹಾ.
ಯಾರು ಸೋ ಅಂದಿರಿ ಮನಿ ಮುಟ್ರಿ, ಯಾರು ಸೋ ಅಂದಿಲ್ಲ.
ಹಾ, ಇಲ್ಲ ಅಂದ್ರೆ ಏ ಬೇಡವ ಅಂದ್ಬಿಡ್ರಿ ಅಂತ ಅದಕ್ಕೆ ಇದಕ್ಕೆ ಹೇಳ್ಬಿಡ್ರಿ ನೋ.
ಗಿಡದ ಮ್ಯಾಗಿನ ಹಣ್ಣ
ಹಾ.
ಕೆಳಗ ಬಿದ್ದರ ಮಣ್ಣ.
ಮಾಮ. ಹಾ.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ. ಎಲ್ಲಮ್ಮನ ಮಗಳ ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸೀರೆ ಕಾರ ಮುಗೀತು, ಇಬ್ರು ಮನಿಗೆ ಹೋಗ್ರಿ. ಜಯ ಊರ್ ಹನುಮಪ್ಪ ಹೋಗಿ ಭೇಟಿಯಾಗಿ ಮನೆಗೆ ಕರ್ಕೊಂಡು ಹೋಗು.
Thank you.
Okay.